ಎಂಟನೇ ತರಗತಿ ತಿಳಿ ಕನ್ನಡ ಗದ್ಯಭಾಗ ಒಂದು, ಬುದ್ಧನ ಸಲಹೆ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಲೇಖಕಿ ಡಾಕ್ಟರ್ ನಿರೂಪಮ. ಕಾಲ ಹತ್ತೊಂಬತ್ತು ನೂರ ಮೂವತ್ಮೂರರಲ್ಲಿ ಇವರು ಜನಿಸಿದರು. ಸ್ಥಳ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಹೊನ್ನವನಹಳ್ಳಿ. ಕೃತಿಗಳು ಭಾರತೀಯ ನಾರಿ, ನಡೆದು ಬಂದ ದಾರಿ, ಭಾವಮುಖಿ ಮುಂತಾದವು. ಕಾದಂಬರಿಗಳು ಅಮೃತ ಕಳಸ, ಪ್ರತ್ಯಕ್ಷತೆ ಇತ್ಯಾದಿ. ನಾಟಕಗಳು ರಣಹದ್ದು, ಅಧಿಕಾರಿಗಳ ಆವದ್ರ ಮುಂತಾದವು. ಪ್ರಶಸ್ತಿ ಸದೋದಿತ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ, ಅನುಪಮ ಪ್ರಶಸ್ತಿ, ಸಾಹಿತ್ಯ ಶಿರೋಮಣಿ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿಗಳು ಇವರಿಗೆ ಲಭಿಸಿವೆ. ಬುದ್ಧನ ಸಲಹೆ ಕಥೆಯನ್ನು ಶತಮಾನದ ಮಕ್ಕಳ ಸಾಹಿತ್ಯ ಪುಸ್ತಕದಿಂದ ಆಯ್ದುಕೊಳ್ಳಲಾಗಿದೆ. ಮಕ್ಕಳೇ, ಬುದ್ಧನ ಸಲಹೆ ಪಾಠದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ. ಪದಗಳ ಅರ್ಥ: ಅಮೂಲ್ಯ, ಬೆಲೆ ಕಟ್ಟಲಾಗದ, ಈರ್ಷೆ, ಅಸೂಯೆ ಅಥವಾ ಹೊಟ್ಟೆಕಿಚ್ಚು, ಕವಲು, ಭಿನ್ನತೆ, ಎರಡು ಭಾಗ, ತೆಪ್ಪಗಾಗು, ಸುಮ್ಮನಾಗು, ಏನು ತಿಳಿಯದಾಗು, ದ್ವೇಷ, ಹಗೆತನ, ವೈರತ್ವ, ವರ, ಅನುಗ್ರಹ, ಶ್ರೇಷ್ಠ, ಸಲಹೆ, ಬುದ್ಧಿವಾದ, ಮಾರ್ಗದರ್ಶನ, ಸ್ವಾರ್ಥ, ಸ್ವಪ್ರಯೋಜನ, ಸ್ವಹಿತ, ತನಗಾಗಿ, ಅಸೂಯೆ, ಹೊಟ್ಟೆಕಿಚ್ಚು, ಉತ್ಕಟ, ಅಧಿಕ, ಪ್ರಬಲವಾದ, ತೆಪ್ಪಗೆ, ಸುಮ್ಮನೆ, ಮಾತಿಲ್ಲದೆ, ದುರಾಸೆ, ಅತಿ ಆಸೆ, ಕೆಟ್ಟ ಬಯಕೆ, ನೆರೆಹೊರೆ, ಸುತ್ತಮುತ್ತ, ವಿಷಮಿಸು, ನಂಜಾಗು, ವಿಕೋಪಕ್ಕೆ ತಿರುಗು, ಸುಭಿಕ್ಷ, ಒಳ್ಳೆಯ ಕಾಲ, ಸಮೃದ್ಧಿ. ಪ್ರಶ್ನೆಗಳು. ಮುಖ್ಯ ಪ್ರಶ್ನೆ ಒಂದು, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿರಿ. ಒಂದು, ಸಿದ್ಧಾರ್ಥನ ತಂದೆಯ ಹೆಸರು ಡ್ಯಾಶ್. ಉತ್ತರ ಸುಧೋಧನ. ಸಿದ್ಧಾರ್ಥನ ತಂದೆಯ ಹೆಸರು ಸುಧೋಧನ. ಎರಡು, ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ಹರಿಯುವ ನದಿ ಡ್ಯಾಶ್. ಉತ್ತರ ಗಂಗಾ ನದಿ. ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ಹರಿಯುವ ನದಿ ಗಂಗಾ ನದಿ. ಮೂರು, ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ಶಾಂತಿ ನೆಲೆಸುವಂತೆ ಮಾಡಿದವರು ಡ್ಯಾಶ್. ಉತ್ತರ ಬುದ್ಧ. ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ಶಾಂತಿ ನೆಲೆಸುವಂತೆ ಮಾಡಿದವರು ಬುದ್ಧ. ನಾಲ್ಕು, ಬುದ್ಧನ ಸಲಹೆ ಪಾಠದ ಆಕಾರ ಕೃತಿ ಡ್ಯಾಶ್. ಉತ್ತರ ಶತಮಾನದ ಮಕ್ಕಳ ಸಾಹಿತ್ಯ. ಬುದ್ಧನ ಸಲಹೆ ಪಾಠದ ಆಕಾರ ಕೃತಿ ಶತಮಾನದ ಮಕ್ಕಳ ಸಾಹಿತ್ಯ. ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಗಂಗಾ ನದಿ ಯಾವ ಸಮುದ್ರವನ್ನು ಸೇರುತ್ತದೆ? ಉತ್ತರ ಗಂಗಾ ನದಿ ಬಂಗಾಳ ಸಮುದ್ರವನ್ನು ಸೇರುತ್ತದೆ. ಪ್ರಶ್ನೆ ಎರಡು, ಬುದ್ಧನ ಪ್ರಕಾರ ನದಿ ನೀರಿಗಿಂತ ಹೆಚ್ಚು ಬೆಲೆಯುಳ್ಳದ್ದು ಯಾವುದು? ಉತ್ತರ ಬುದ್ಧನ ಪ್ರಕಾರ ನದಿ ನೀರಿಗಿಂತ ಹೆಚ್ಚು ಬೆಲೆಯುಳ್ಳದ್ದು ಮನುಷ್ಯನ ರಕ್ತ. ಪ್ರಶ್ನೆ ಮೂರು, ಬುದ್ಧದೇವನು ಹೇಳುವಂತೆ ಜೀವನದಲ್ಲಿ ಸುಖ ಶಾಂತಿ ಸಿಗಬೇಕಾದರೆ ಏನು ಮಾಡಬೇಕು? ಉತ್ತರ ಬುದ್ಧದೇವನು ಹೇಳುವಂತೆ ಜೀವನದಲ್ಲಿ ಸುಖ ಶಾಂತಿ ಸಿಗಬೇಕಾದರೆ ಪ್ರಕೃತಿಯನ್ನು ಸರ್ವ ಮಾನವರು ಸಮಾನವಾಗಿ ಹಂಚಿಕೊಳ್ಳಬೇಕು.
ಪ್ರಶ್ನೆ ನಾಲ್ಕು, ವತ್ಸ ಮತ್ತು ಮಗಧ ರಾಜ್ಯದವರು ಯುದ್ಧವನ್ನು ಏಕೆ ನಿಲ್ಲಿಸಿದರು? ಉತ್ತರ, ಮನುಷ್ಯ ಸುಖವಾಗಿ ಜೀವಿಸಲು ನೀರು, ಗಾಳಿ, ಆಹಾರ ಎಲ್ಲವೂ ಮುಖ್ಯವಾದಂತೆ ಶಾಂತಿಯೂ ಮುಖ್ಯ ಎಂಬ ಬುದ್ಧ ಹೇಳಿದ ಮಾತು ಸತ್ಯ ಎನಿಸಿ ವತ್ಸ ಮತ್ತು ಮಗಧ ರಾಜ್ಯದವರು ಯುದ್ಧವನ್ನು ನಿಲ್ಲಿಸಿದರು. ಮುಖ್ಯ ಪ್ರಶ್ನೆ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ವತ್ಸ ಮತ್ತು ಮಗಧ ರಾಜ್ಯದ ಜನರು ಗಂಗಾ ನದಿಯನ್ನು ತಾಯಿಯಂತೆ ಏಕೆ ಪೂಜಿಸುತ್ತಿದ್ದರು? ಉತ್ತರ, ಗಂಗಾ ನದಿಯ ನೀರಿನಿಂದ ವತ್ಸ ಮತ್ತು ಮಗಧ ರಾಜ್ಯಗಳ ನೆಲ ಶ್ಯಾಮಲವಾಗಿತ್ತು. ಎತ್ತ ನೋಡಿದರೂ ಹಸಿರು ತುಂಬಿ ಬೆಳೆ ಬೆಳೆದು ಅನ್ನವನ್ನು ನೀಡುತ್ತಿತ್ತು. ಸುಭಿಕ್ಷದಿಂದ ಜನರು ಸುಖವಾಗಿದ್ದರು. ಆದ್ದರಿಂದ ಇವರೆಲ್ಲರೂ ಗಂಗಾ ನದಿಯನ್ನು ತಾಯಿಯಂತೆ ಪೂಜಿಸುತ್ತಿದ್ದರು. ಪ್ರಶ್ನೆ ಎರಡು, ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ದ್ವೇಷ ಏಕೆ ಹೆಚ್ಚಾಯಿತು? ಉತ್ತರ, ಗಂಗಾ ನದಿಯ ಮೇಲೆ ಸಂಪೂರ್ಣ ಅಧಿಕಾರ ಸಾಧಿಸಬೇಕೆಂಬ ಸ್ವಾರ್ಥ ದುರಾಸೆಗಳು ಮತ್ಸ ಮತ್ತು ಮಗಧ ರಾಜ್ಯಗಳ ರಾಜರಿಗೆ ಉಂಟಾಯಿತು. ಇದರಿಂದ ದಿನ ಕಳೆದಂತೆ ಈ ಸ್ವಾರ್ಥ ಹೆಮ್ಮರವಾಗಿ ಬೆಳೆದು ಎರಡು ರಾಜ್ಯಗಳ ನಡುವೆ ದ್ವೇಷ ಹೆಚ್ಚಾಯಿತು. ಪ್ರಶ್ನೆ ಮೂರು, ಬುದ್ಧನು ಹೇಳುವಂತೆ ದ್ವೇಷ ದುಃಖವನ್ನು ಹೇಗೆ ಹೆಚ್ಚಿಸುತ್ತದೆ? ಉತ್ತರ, ಬುದ್ಧನು ಹೇಳುವಂತೆ ದ್ವೇಷದಿಂದ ದ್ವೇಷವನ್ನು ಜಯಿಸಲು ಹೋದರೆ ಕೊನೆಗೆ ಉಳಿಯುವುದು ಈರ್ಷೆಯೇ. ಇವುಗಳಿಂದ ಜೀವಿಗಳಿಗೆ ದುಃಖವೇ ಹೊರತು ಸುಖವಲ್ಲ. ಹೀಗೆ ದ್ವೇಷ ದುಃಖವನ್ನು ಹೆಚ್ಚಿಸುತ್ತದೆ. ಪ್ರಶ್ನೆ ನಾಲ್ಕು, ಬುದ್ಧದೇವನು ವತ್ಸ ಮತ್ತು ಮಗಧ ರಾಜ್ಯಗಳ ನಡುವಿನ ಯುದ್ಧವನ್ನು ಏಕೆ ತಪ್ಪಿಸಿದನು? ಉತ್ತರ, ದ್ವೇಷದಿಂದ ದ್ವೇಷವನ್ನು ಜಯಿಸಲು ಹೋದರೆ ಕೊನೆಗೆ ಉಳಿಯುವುದು ಈರ್ಷೆಯೇ. ಅಲ್ಲದೆ ಪ್ರಕೃತಿಯನ್ನು ಸರ್ವ ಮಾನವರು ಸಮಾನವಾಗಿ ಹಂಚಿಕೊಂಡಾಗ ಎಲ್ಲರಿಗೂ ಸುಖ ಶಾಂತಿ ಸಿಗುತ್ತದೆ. ಅದನ್ನು ಬಿಟ್ಟು ಯುದ್ಧ ಮಾಡಿದರೆ ಶಾಂತಿ ನಾಶವಾಗುತ್ತದೆ ಎಂದು ಬುದ್ಧದೇವನು ವತ್ಸ ಮತ್ತು ಮಗಧ ರಾಜ್ಯಗಳ ನಡುವಿನ ಯುದ್ಧವನ್ನು ತಪ್ಪಿಸಿದನು. ಮುಖ್ಯ ಪ್ರಶ್ನೆ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ವತ್ಸ ಮತ್ತು ಮಗಧ ರಾಜ್ಯಗಳು ಯುದ್ಧ ಮರೆತು ಶಾಂತಿಯಿಂದ ನೆಲೆಸಿದುದು ಹೇಗೆ? ಉತ್ತರ, ಗಂಗಾ ನದಿಯ ನೀರಿನಿಂದ ವತ್ಸ ಮತ್ತು ಮಗಧ ರಾಜ್ಯಗಳು ಹಸಿರಿನಿಂದ ಸುಭಿಕ್ಷವಾಗಿದ್ದವು. ಅದನ್ನು ತಾಯಿಯಂತೆ ಪೂಜಿಸುತ್ತಿದ್ದರು. ಕ್ರಮೇಣ ಅದರ ಮೇಲೆ ಅಧಿಕಾರವನ್ನು ಸ್ಥಾಪಿಸಲು ಎರಡು ರಾಜ್ಯದವರು ಯುದ್ಧಕ್ಕೆ ಸಿದ್ಧರಾದರು. ಅಲ್ಲಿಗೆ ಬಂದ ಭಗವಾನ್ ಬುದ್ಧ, ನದಿಯ ನೀರಿಗಿಂತ ನಿಮ್ಮ ರಕ್ತ ಹೆಚ್ಚು ಬೆಲೆಯುಳ್ಳದಲ್ಲವೇ? ಜೀವನಕ್ಕೆ ನೀರು ಅವಶ್ಯಕ, ಆದರೆ ನೀವು ಸಾಯಲು ಸಿದ್ಧರಾಗಿದ್ದೀರಲ್ಲ. ದ್ವೇಷದಿಂದ ದ್ವೇಷವನ್ನು ಜಯಿಸಲು ಹೋದರೆ ಕೊನೆಗೆ ನಿಮಗೆ ಉಳಿಯುವುದು ಈರ್ಷೆಯೇ. ಇವುಗಳಿಂದ ದುಃಖವೇ ಹೊರತು ಸುಖವಲ್ಲ. ಮನುಷ್ಯ ಸುಖವಾಗಿ ಜೀವಿಸಲು ನೀರು, ಗಾಳಿ, ಆಹಾರ ಎಲ್ಲವೂ ಮುಖ್ಯವಾದಂತೆ ಶಾಂತಿಯೂ ಅಷ್ಟೇ ಮುಖ್ಯ. ಯುದ್ಧದಿಂದ ಶಾಂತಿ ನಾಶವಾಗುತ್ತದೆ. ಪ್ರಕೃತಿಯನ್ನು ಸರ್ವ ಮಾನವರು ಸಮಾನವಾಗಿ ಹಂಚಿಕೊಂಡಾಗ ಎಲ್ಲರಿಗೂ ಸುಖ ಶಾಂತಿ ಸಿಗುತ್ತದೆ ಎಂಬುದನ್ನು ಮನದಟ್ಟು ಮಾಡಿಕೊಡುತ್ತಾನೆ.
ಇದನ್ನು ಅರ್ಥ ಮಾಡಿಕೊಂಡ ವತ್ಸ ಮತ್ತು ಮಗಧ ರಾಜ್ಯಗಳು ಯುದ್ಧ ಮರೆತು ಶಾಂತಿಯಿಂದ ನೆಲೆಸುತ್ತವೆ. ಪ್ರಶ್ನೆ ಸಂಖ್ಯೆ ಎರಡು, ಬದುಕಿನಲ್ಲಿ ಸುಖ, ಶಾಂತಿ, ನೆಮ್ಮದಿಗಳನ್ನು ಕಂಡುಕೊಳ್ಳುವುದು ಹೇಗೆ ಚರ್ಚಿಸಿರಿ. ಉತ್ತರ, ನಾವು ದ್ವೇಷದಿಂದ ದ್ವೇಷವನ್ನು ಜಯಿಸಲು ಹೋದರೆ ಕೊನೆಗೆ ನಮಗೆ ಉಳಿಯುವುದು ಈರ್ಷೆಯೇ. ಇವುಗಳಿಂದ ಜೀವಿಗಳಿಗೆ ದುಃಖವೇ ಹೊರತು ಸುಖವಲ್ಲ. ಮನುಷ್ಯ ಸುಖವಾಗಿ ಜೀವಿಸಲು ನೀರು, ಗಾಳಿ, ಆಹಾರ ಎಲ್ಲವೂ ಮುಖ್ಯವಾದಂತೆ ಶಾಂತಿಯೂ ಅಷ್ಟೇ ಮುಖ್ಯ. ಯುದ್ಧದಿಂದ ಶಾಂತಿ ನಾಶವಾಗುತ್ತದೆ. ನಾವೇ ಕೈಯಾರೆ ನಮ್ಮ ಸುಖ ನಾಶ ಮಾಡಿಕೊಳ್ಳುವುದನ್ನು ಬಿಟ್ಟು ವಿವೇಕ ತಂದುಕೊಂಡು ಸುಖವಾಗಿರಬೇಕು. ಪ್ರಕೃತಿ ಜೀವಿಗಳಿಗೆ ವರವೇ ಹೊರತು ಶಾಪವಲ್ಲ. ಈ ವರವನ್ನು ಸರ್ವ ಮಾನವರು ಸಮಾನವಾಗಿ ಹಂಚಿಕೊಂಡಾಗ ಎಲ್ಲರಿಗೂ ಸುಖ ಶಾಂತಿ ಸಿಗುತ್ತದೆ. ನಾವು ಹಂಚಿಕೊಂಡು ಬದುಕುವುದನ್ನು ಕಲಿತಾಗ ಬದುಕಿನಲ್ಲಿ ಸುಖ, ಶಾಂತಿ, ನೆಮ್ಮದಿಗಳನ್ನು ಕಂಡುಕೊಳ್ಳಬಹುದಾಗಿದೆ. ಮುಖ್ಯ ಪ್ರಶ್ನೆ ಐದು, ಸಂದರ್ಭದೊಡನೆ ವಿವರಿಸಿರಿ. ವಾಕ್ಯ ಒಂದು, ಮನುಷ್ಯನ ರಕ್ತ ನದಿ ನೀರಿಗಿಂತ ಬೆಲೆಯುಳ್ಳದ್ದು. ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ನಿರೂಪಮಾ ಅವರು ಬರೆದಿರುವ ಬುದ್ಧನ ಸಲಹೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ವತ್ಸ ಮತ್ತು ಮಗಧ ರಾಜ್ಯದವರಿಬ್ಬರು ಒಟ್ಟಾಗಿ ಬುದ್ಧನಿಗೆ ಹೇಳುತ್ತಾರೆ. ಸಂದರ್ಭ: ಗಂಗಾ ನದಿಯ ನೀರಿನ ಮೇಲೆ ಅಧಿಕಾರ ಸ್ಥಾಪಿಸಲು ವತ್ಸ ಮತ್ತು ಮಗಧ ರಾಜ್ಯಗಳ ಸೈನ್ಯ ಯುದ್ಧಕ್ಕೆ ಸಿದ್ಧರಾದಾಗ ಅಲ್ಲಿಗೆ ಬುದ್ಧ ಬರುತ್ತಾನೆ. ಬುದ್ಧ ಅವರನ್ನು ನದಿಯ ನೀರು, ಮಾನವ ರಕ್ತ ಇವೆರಡರಲ್ಲಿ ಯಾವುದು ಹೆಚ್ಚು ಬೆಲೆಯುಳ್ಳದ್ದು ಎಂದು ಪ್ರಶ್ನಿಸಿದ ಸಂದರ್ಭದಲ್ಲಿ ಮನುಷ್ಯನ ರಕ್ತ ನದಿ ನೀರಿಗಿಂತ ಬೆಲೆಯುಳ್ಳದ್ದು ಎಂದು ಹೇಳುತ್ತಾರೆ. ವಾಕ್ಯ ಎರಡು, ನೀವು ಜೀವಿಸಬೇಕೆಂದಿದ್ದೀರಲ್ಲವೇ, ಮತ್ತೆ ಸಾಯಲೇಕೆ ಸಿದ್ಧರಾಗಿದ್ದೀರಿ? ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ನಿರೂಪಮಾ ಅವರು ಬರೆದಿರುವ ಬುದ್ಧನ ಸಲಹೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಭಗವಾನ್ ಬುದ್ಧ ವತ್ಸ ಮತ್ತು ಮಗಧ ರಾಜ್ಯದವರಿಗೆ ಹೇಳುತ್ತಾನೆ. ಸಂದರ್ಭ: ಗಂಗಾ ನದಿಯ ನೀರಿನ ಮೇಲಿನ ಅಧಿಕಾರವನ್ನು ಸ್ಥಾಪಿಸಲು ಯುದ್ಧಕ್ಕೆ ಸಿದ್ಧರಾಗಿದ್ದ ಎರಡು ರಾಜ್ಯದವರನ್ನು ಕುರಿತು ನೀರಿಗಿಂತ ಹೆಚ್ಚು ಬೆಲೆಯುಳ್ಳ ರಕ್ತವನ್ನು ಹರಿಸಲು ಏಕೆ ಸಿದ್ಧರಾಗಿದ್ದೀರಿ ಎಂದು ಬುದ್ಧ ಪ್ರಶ್ನಿಸುತ್ತಾನೆ. ಅದಕ್ಕೆ ಅವರು ನಮ್ಮ ಜೀವಗಳಿಗೆ ಈ ಗಂಗಾ ನದಿಯ ನೀರು ತುಂಬಾ ಅವಶ್ಯಕವಲ್ಲವೇ ಎಂದು ಹೇಳುವ ಸಂದರ್ಭದಲ್ಲಿ ಬುದ್ಧ ನೀವು ಜೀವಿಸಬೇಕೆಂದಿದ್ದೀರಲ್ಲವೇ, ಮತ್ತೆ ಸಾಯಲೇಕೆ ಸಿದ್ಧರಾಗಿದ್ದೀರಿ ಎಂದು ಹೇಳುತ್ತಾನೆ. ವಾಕ್ಯ ಮೂರು, ಪ್ರಕೃತಿ ಜೀವಿಗಳಿಗೆ ವರವೇ ಹೊರತು ಶಾಪವಲ್ಲ. ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ನಿರೂಪಮಾ ಅವರು ಬರೆದಿರುವ ಬುದ್ಧನ ಸಲಹೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಭಗವಾನ್ ಬುದ್ಧ ವತ್ಸ ಮತ್ತು ಮಗಧ ರಾಜ್ಯದವರಿಗೆ ಹೇಳುತ್ತಾನೆ. ಸಂದರ್ಭ: ಗಂಗಾ ನದಿಯ ಮೇಲಿನ ಅಧಿಕಾರವನ್ನು ಸ್ಥಾಪಿಸಲು ಯುದ್ಧಕ್ಕೆ ಸಿದ್ಧರಾಗಿದ್ದ ಎರಡು ರಾಜ್ಯದವರಿಗೆ ಬುದ್ಧನು ಯುದ್ಧದಿಂದ ಶಾಂತಿ ನಾಶವಾಗುತ್ತದೆ, ನೀವೇ ಕೈಯಾರೆ ನಿಮ್ಮ ಸುಖ ನಾಶ ಮಾಡಿಕೊಳ್ಳುವುದನ್ನು ಬಿಟ್ಟು ವಿವೇಕ ತಂದುಕೊಂಡು ಸುಖವಾಗಿರಿ ಎಂದು ಬೋಧಿಸುವ ಸಂದರ್ಭದಲ್ಲಿ ಪ್ರಕೃತಿ ಜೀವಿಗಳಿಗೆ ವರವೇ ಹೊರತು ಶಾಪವಲ್ಲ ಎಂದು ಹೇಳುತ್ತಾನೆ.
ಭಾಸಾಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಸ್ವರಾಕ್ಷರಗಳಿಂದ ಆರಂಭಗೊಳ್ಳುವ ಪದಗಳನ್ನು ಬುದ್ಧನ ಸಲಹೆ ಪಾಠದಿಂದ ಆಯ್ದು ಅವುಗಳನ್ನು ಅಕಾರಾದಿಯಾಗಿ ಜೋಡಿಸಿ ಬರೆಯಿರಿ. ಉದಾಹರಣೆಗೆ ಅದನ್ನು, ಅರಸು, ಉತ್ತರ. ಅದೇ ರೀತಿ ಪದಗಳು ಅದನ್ನು, ಅಧಿಕಾರ, ಅರಸ, ಆಹಾರ, ಆಳುತ್ತಿದ್ದರು, ಇತರ, ಇನ್ನೊಂದು, ಈರ್ಷೆ, ಉತ್ತರ, ಉತ್ಕಟ, ಉಪಯೋಗ, ಉಂಟಾಯಿತು, ಎಲ್ಲರಿಗೂ, ಏಕೆ, ಒಂದು, ಒಕ್ಕೊರಲಿನಿಂದ ಇನ್ನು ಮುಂತಾದವು. ಮುಖ್ಯ ಪ್ರಶ್ನೆ ಎರಡು, ಬುದ್ಧನ ಸಲಹೆ ಪಾಠದಲ್ಲಿ ಅನುಸ್ವರ ವಿಸರ್ಗಗಳಿಂದ ಕೂಡಿರುವ ಪದಗಳನ್ನು ಆಯ್ದು ಬರೆಯಿರಿ. ಉದಾಹರಣೆಗೆ ಗಂಗಾ, ಒಂದು, ದುಃಖ, ಪುನಃ. ಅನುಸ್ವರ ಇರುವ ಪದಗಳು ಗಂಗಾ, ನಂತರ, ಒಂದು, ತಾಯಿಯಂತೆ, ಸುಭಿಕ್ಷದಿಂದ, ಸಂಪೂರ್ಣ, ನಿಂತುಕೊಂಡ, ಹಿಂದಕ್ಕೆ, ಮಂತ್ರಿ, ಬಂತು, ನೀರಿಗಿಂತ, ದ್ವೇಷದಿಂದ, ಶಾಂತಿ, ಎಂದು, ಅಂದಿನಿಂದ ಇನ್ನು ಮುಂತಾದವು. ವಿಸರ್ಗ ಇರುವ ಪದಗಳು ದುಃಖ, ಪುನಃ. ಮುಖ್ಯ ಪ್ರಶ್ನೆ ಮೂರು, ಪ್ರಸ್ತುತ ಪಾಠದಲ್ಲಿ ಸ, ಶ, ಶ ಅಕ್ಷರಗಳಿರುವ ಪದಗಳನ್ನು ಪಟ್ಟಿ ಮಾಡಿ ಅವುಗಳ ಸ್ಪಷ್ಟ ಉಚ್ಚಾರಣೆಯನ್ನು ಅಭ್ಯಾಸ ಮಾಡಿರಿ. ಉದಾಹರಣೆಗೆ ಸಸ್ಯ ಶ್ಯಾಮಲೆ, ಸನ್ಯಾಸ, ದೇಶ, ಸುಖ, ಶಾಂತಿ, ಈರ್ಷೆ. ಸ ಅಕ್ಷರವಿರುವ ಪದಗಳು ಸಿದ್ಧಾರ್ಥ, ಸುಭಿಕ್ಷ, ಸ್ವಾರ್ಥ, ಸಂಪೂರ್ಣ, ಸೈನ್ಯ. ಶ ಅಕ್ಷರವಿರುವ ಪದಗಳು ಶಕ್ಯರ, ಸುಧೋಧನ, ಅವಶ್ಯಕವಲ್ಲವೇ. ಸ ಅಕ್ಷರವಿರುವ ಪದಗಳು ವರುಷಗಳ ದ್ವೇಷ. ಮುಖ್ಯ ಪ್ರಶ್ನೆ ನಾಲ್ಕು, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಬರೆಯಿರಿ. ಪದ ವಿರುದ್ಧ ಪದ: ಮೌಲ್ಯ, ಅಪಮೌಲ್ಯ, ಸುಖ, ದುಃಖ, ವರ, ಶಾಪ, ಸತ್ಯ, ಅಸತ್ಯ, ಪವಿತ್ರ, ಅಪವಿತ್ರ, ಸ್ವಾರ್ಥ, ನಿಸ್ವಾರ್ಥ. ಮುಖ್ಯ ಪ್ರಶ್ನೆ ಐದು, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿರಿ. ಹಿಂಜರಿಕೆ. ಸ್ವಂತ ವಾಕ್ಯ: ಹೊಸ ಸ್ನೇಹಿತರನ್ನು ಮಾಡಲು ಶಾಲೆಯ ಪ್ರಾರಂಭದಲ್ಲಿ ನನಗೆ ಹಿಂಜರಿಕೆ ಉಂಟಾಗುತ್ತದೆ. ವಿವೇಕ: ವಿದ್ಯಾರ್ಥಿಗಳಿಗೆ ವಿವೇಕ ಮತ್ತು ಶಿಸ್ತು ಅತ್ಯಗತ್ಯ ಎಂದು ನಮ್ಮ ಗುರುಗಳು ಹೇಳುತ್ತಾರೆ. ಸ್ವಾರ್ಥ. ಸ್ವಂತ ವಾಕ್ಯ: ನಮ್ಮ ವೈಯಕ್ತಿಕ ಲಾಭಕ್ಕಾಗಿ ಇತರರನ್ನು ಬಳಸಿಕೊಳ್ಳುವುದು ಸ್ವಾರ್ಥದ ಮನೋಭಾವ ಎಂಬುದು ನನಗೆ ತಿಳಿದಿದೆ. ಸುಖ ಶಾಂತಿ. ಸ್ವಂತ ವಾಕ್ಯ: ನಮ್ಮ ಮನೆಯಲ್ಲಿ ಯಾವಾಗಲೂ ಸುಖ ಶಾಂತಿ ನೆಲೆಸಿರಲಿ ಎಂದು ನನ್ನ ತಾಯಿ ದೇವರಲ್ಲಿ ಪ್ರಾರ್ಥಿಸುತ್ತಾರೆ. ಸುಭಿಕ್ಷ. ಸ್ವಂತ ವಾಕ್ಯ: ಉತ್ತಮ ಮಳೆಯಿಂದಾಗಿ ಈ ವರ್ಷ ನಮ್ಮೂರು ಸುಭಿಕ್ಷವಾಗಿದೆ. ಸಸ್ಯ ಶ್ಯಾಮಲ. ಸ್ವಂತ ವಾಕ್ಯ: ಹಸಿರಿನಿಂದ ಕೂಡಿದ್ದ ನಮ್ಮ ತೋಟ ನಿಜಕ್ಕೂ ಸಸ್ಯ ಶ್ಯಾಮಲವಾಗಿದೆ. ಮುಖ್ಯ ಪ್ರಶ್ನೆ ಆರು, ಈ ಕೆಳಗಿನ ಹೇಳಿಕೆಯ ಮೇಲೆ ತರಗತಿಯಲ್ಲಿ ಚರ್ಚಿಸಿ. ಹೇಳಿಕೆ ಒಂದು, ದ್ವೇಷದಿಂದ ದ್ವೇಷವನ್ನು ಜಯಿಸಲು ಹೋದರೆ ಕೊನೆಗೆ ಉಳಿಯುವುದು ಈರ್ಷೆಯೇ. ಚರ್ಚೆ: ನಮ್ಮ ಸ್ವಾರ್ಥದಿಂದ ನಮ್ಮಲ್ಲಿ ಪರಸ್ಪರ ದ್ವೇಷ ಹುಟ್ಟುತ್ತದೆ. ಅದರಿಂದ ನಮ್ಮ ನಡುವಿನ ಶಾಂತಿ ಹಾಳಾಗುತ್ತದೆ. ದ್ವೇಷದಿಂದ ದ್ವೇಷವನ್ನು ಜಯಿಸಲು ಹೋದರೆ ಕೊನೆಗೆ ನಮ್ಮ ನಡುವೆ ಅಸೂಯೆ, ಕೋಪ, ತಾಪಗಳು ಮಾತ್ರ ಉಳಿಯುತ್ತವೆ. ಆದ್ದರಿಂದ ಸ್ವಾರ್ಥವನ್ನು ಬಿಟ್ಟು ನಮ್ಮ ನಡುವೆ ಯಾವುದೇ ಸಮಸ್ಯೆ ಇದ್ದರೂ ಸ್ನೇಹ ಪ್ರೀತಿಯಿಂದ ಪರಿಹರಿಸಿಕೊಂಡರೆ ಆಗ ಸುಖ ಶಾಂತಿ ಲಭಿಸುತ್ತದೆ.
ಹೇಳಿಕೆ ಎರಡು, ಯುದ್ಧದಿಂದ ಶಾಂತಿ ನಾಶವಾಗುತ್ತದೆ. ಚರ್ಚೆ: ಯುದ್ಧ ಮನುಕುಲದ ಶಾಪವಿದ್ದಂತೆ. ಯುದ್ಧದಿಂದ ಎರಡು ಕಡೆಯೂ ನಾಶ ಹೊಂದುತ್ತದೆ. ಸೋತವರಾಗಲಿ ಗೆದ್ದವರಾಗಲಿ ನಷ್ಟಕ್ಕೆ ತುತ್ತಾಗಿ ಸಂಕಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಇದರಿಂದ ಶಾಂತಿ ನಾಶವಾಗುತ್ತದೆ. ದ್ವೇಷ ಅಸೂಯೆಗಳು ಹೆಚ್ಚಾಗುತ್ತವೆ. ಆದ್ದರಿಂದ ಜಗತ್ತಿನಲ್ಲಿ ಯುದ್ಧ ನಡೆಯದಂತೆ ಗಾಂಧೀಜಿಯವರು ಸಾರಿದರು. ನಾವು ಬುದ್ಧನು ಹೇಳಿದ ಶಾಂತಿ ಮಾರ್ಗವನ್ನು ಅನುಸರಿಸಬೇಕು. ಹೇಳಿಕೆ ಮೂರು, ಮನುಷ್ಯನ ರಕ್ತ ನದಿ ನೀರಿಗಿಂತ ಬೆಲೆಯುಳ್ಳದ್ದು. ಚರ್ಚೆ: ಮನುಷ್ಯ ರಕ್ತ ಮಾಂಸಗಳಿಂದ ಕೂಡಿ ಜೀವದಿಂದ ಇದ್ದರೆ ಏನನ್ನಾದರೂ ಪಡೆದುಕೊಳ್ಳಬಹುದು. ಪ್ರಕೃತಿಯಲ್ಲಿ ದೊರೆಯುವ ನದಿ ನೀರನ್ನು ತನ್ನ ಹಿತಕ್ಕೆ ಬಳಸಿಕೊಳ್ಳಬಹುದು. ತನ್ನ ಜೀವವನ್ನು ಕಳೆದುಕೊಂಡರೆ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಆದ್ದರಿಂದ ಮನುಷ್ಯನ ರಕ್ತ ನೀರಿಗಿಂತ ಎಲ್ಲ ವಸ್ತುಗಳಿಗಿಂತಲೂ ಹೆಚ್ಚು ಬೆಲೆಯುಳ್ಳದ್ದು. ಹೇಳಿಕೆ ನಾಲ್ಕು, ಪ್ರಕೃತಿ ಜೀವಿಗಳಿಗೆ ವರವೇ ಹೊರತು ಶಾಪವಲ್ಲ. ಚರ್ಚೆ: ಪ್ರಕೃತಿ ಪ್ರತಿಯೊಂದು ಜೀವಿಗೂ ಬದುಕಲು ಅವಕಾಶವನ್ನು ನೀಡಿ ಅವುಗಳ ಅವಶ್ಯಕತೆಗೆ ಬೇಕಾದ ವಸ್ತುಗಳನ್ನು ಒದಗಿಸಿಕೊಟ್ಟಿದೆ. ಆದ್ದರಿಂದ ಪ್ರಕೃತಿ ಮನುಷ್ಯನಿಗೆ ವರವೇ ಹೊರತು ಶಾಪವಲ್ಲ. ಆದರೆ ಮನುಷ್ಯ ಅದನ್ನು ಸಮಾನವಾಗಿ ಹಂಚಿಕೊಂಡು ಶಾಂತಿಯಿಂದ ಬಾಳುವುದಕ್ಕೆ ಬದಲಾಗಿ ಸ್ವಾರ್ಥದಿಂದ ಅದರ ಮೇಲಿನ ಅಧಿಕಾರವನ್ನು ಸಾಧಿಸಲು ಪ್ರಯತ್ನಿಸಲು ಹೋರಾಡುತ್ತಾನೆ. ಇದರಿಂದ ಸುಖ ಶಾಂತಿಗಳು ನಾಶವಾಗುತ್ತವೆ.